ಇದರಲ್ಲಿ ಎರಡು ಸ್ಕ್ರೀನ್ ಬರುತ್ತೆ.
Okay.
This is the best of tech. So ಇದರಲ್ಲಿ ಎರಡು ಸ್ಕ್ರೀನ್ ಬರುತ್ತೆ ಆ್ಯಂಡ್ ಡಿಟ್ಯಾಚಬಲ್ ಕೀಬೋರ್ಡ್ ಬರುತ್ತೆ.
ಓಹೋ ಹೋ ಓಕೆ.
ಸೊ ಇದೇನಾಗುತ್ತೆ, ನಿಮಗೆ ಈ ಥರನೂ ಓರಿಯಂಟೇಷನ್ ಇಡ್ಬೋದು.
ಹಾಂ.
ಸೊ ಈ ಥರ ಓರಿಯಂಟೇಷನ್ ಇಟ್ಟು ಈ ಎರಡು ಸ್ಕ್ರೀನನ್ನು ರನ್ ಮಾಡ್ಬೋದು.
ಓಕೆ.
ಸೊ ನಿಮಗೆ ಫ್ಲಿಪ್ ಮಾಡ್ಬೋದು ಕಂಪ್ಲೀಟ್ ಆಗಿ.
ಹಾಂ.
ಇದನ್ನು ಫ್ಲಿಪ್ ಇಟ್ಕೊಂಡು ನಿಮಗೆ ಫುಲ್ ಕಂಪ್ಲೀಟ್ ಇದನ್ನು ಆಪ್ರೇಟ್ ಮಾಡ್ಬೋದು. ಪ್ಲಸ್ ಇದನ್ನು ಲ್ಯಾಪ್ಟಾಪ್ ಥರನೂ ಈ ಥರ ಅಟ್ಯಾಚ್ ಮಾಡಿದರೆ this is laptop.
ಓಕೆ, ಅದರ ಮೇಲೆ keyboard.
Highest premium segment ಅಂದರೆ ವಿವೋ ಬುಕ್ ಎಸ್ ಸೀರೀಸ್ ಅಂತ. ಇದು new launch, A I powered, R G B lights ಬಂದ್ಬಿಡುತ್ತೆ.
okay.
ನೋಡಿ, ಇಲ್ಲಿ ನಿಮಗೆ ಒಂದು ಬಟನ್ ಕಂಡಿರ್ಬೋದು. This is chat G P ಟಿಗೆ ಬರುವಂತ A I button.
Okay, ಹಾಂ.
A I ಇದನ್ನು ನಿಮಗೆ ಯೂಸ್ ಮಾಡಿಕೊಂಡು you can you know completely program the A I. ಪ್ರತಿಯೊಬ್ಬ ಮಗುವಿನ ಅಥವಾ ಹುಡುಗರ ಬಾಯಲ್ಲಿ ಏನು TUF TUF gaming.
ಹಾಂ, ನನ್ನ ಹತ್ರ ಇರೋದು ಅದೇ.
Yes sir. So this is TUF gaming laptop ಅಂತ.
ಹಾಂ
ಇದು really sturdy laptop, highest moving.
ಹಾಂ. ಇಲ್ಲ ಸರ್, ನಾನು ಬೇರೆ ಯಾವುದೇ ಬ್ರ್ಯಾಂಡ್ ಬಗ್ಗೆ ಇದು ಮಾಡಲ್ಲ, ಯಾಕಂದ್ರೆ ನಮ್ಮ ಸಂಬಂಧಿಕರು ಅಥವಾ ನನ್ನ ಮನೆಯಲ್ಲಿ ಬೇರೆ ಬೇರೆ ಬ್ರ್ಯಾಂಡನ್ನು ಯೂಸ್ ಮಾಡ್ತಾರೆ.
Correct,
ಆದರೆ ನಾನು ವೈಯಕ್ತಿಕ ತಗೊಳ್ಬೇಕು ಅಂದಾಗ ಎಷ್ಟೋ ರಿವ್ಯೂಗಳನ್ನು ನೋಡಿ, ಎಷ್ಟೋ ಜನರ ಹತ್ರ ಕೇಳಿ ಕಡೆಗೆ ಆಯ್ಕೆ ಮಾಡಿದ ಮಾತ್ರ ಇದನ್ನೇ.
super super. ಹೌದು, ಮೇ ಬಿ ನೀವು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರ್ಬೋದು.
ಹಾಂ ಹಾಂ, ನಾನು ಎರಡು ವರ್ಷ ಆಯ್ತು ಸರ್, ನಂಗೆ ಎರಡು ವರ್ಷದಲ್ಲಿ ಒಂದು ಸಲ ಕಂಪ್ಲೇಂಟ್ ಬಂದಿಲ್ಲ.
Yes, wow, awesome awesome awesome.
ಒಂದು ಸಲವೂ ಕೂಡ ನನ್ನ ಕಂಪ್ಲೇಂಟ್ ಬಂದಿಲ್ಲ, ಅದಕ್ಕೆ ಒಂಚೂರು ಅಭಿಮಾನ.
Correct
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಕಡಿಯಾಳಿಯ ಪೆಟ್ರೋಲ್ ಬಂಕಿನ ಮುಂದೆ ಇರುವಂತಹ ಓಕುಡೆ ಟವರ್ಸ್ ಅಲ್ಲಿರುವಂತಹ ಏಸೂಸ್ ಅಧಿಕೃತ ಶೋರೂಮ್ ಅಲ್ಲಿದ್ದೇನೆ. ಸಾಮಾನ್ಯವಾಗಿ ನಾನು ಹಳ್ಳಿಯ ಅಥವಾ ಹಳೆ ಕಾಲದ ನೆನಪನ್ನ ಮೂಡಿಸುವಂತಹ ವಿಡಿಯೋಗಳನ್ನೇ ಜಾಸ್ತಿ ಮಾಡೋದು. ಆದರೂ ಕೂಡ ನನಗೆ ಆಧುನಿಕ ತಂತ್ರಜ್ಞಾನ, ಆಧುನಿಕ ಉಪಕರಣಗಳ ಬಗ್ಗೆಯೂ ಕೂಡ ಕುತೂಹಲ. ಸೊ ನಾನು ಉಪಯೋಗಿಸೋದು ಏಸೂಸ್ ಲ್ಯಾಪ್ಟಾಪ್. ಲ್ಯಾಪ್ಟಾಪ್ಗಳಲ್ಲಿ ಈಗ ಎ ಐ ಕಾಲ. ಹಾ, So A I ಕಾಲದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ?
correct exact. ನಮಸ್ತೆ, ನಾನು ರಮಣ ಅಂತ. ನನಗೆ ಇವರನ್ನು ಪರಿಚಯ ನನ್ನ ಬ್ರದರ್ ಡಾಕ್ಟರ್ ಅಂತ ಪರಿಚಯ ಆಯಿತು. ಸೊ ಇವ್ರು ಹೇಳಿದಾಗೆ ಏಸೂಸ್ ಈಸ್ ಈಗ ಎಲ್ಲ ರೀತಿಯ ನ್ಯೂ ನ್ಯೂ ಟೆಕ್ನಾಲಜಿ, ಕಸ್ಟಮರಿಗೆ ಏನು ಬೇಕು, ರಿಟೇಲರಿಗೆ ಏನು ಬೇಕು, ಈ ರೀತಿಯ ಟೆಕ್ನಾಲಜಿಯನ್ನು ನೋಡಿ ಆ, ಹೊಸ ಹೊಸ ಟೆಕ್ನಾಲಜಿಯನ್ನು ತಂದಿದ್ದಾರೆ. ಬನ್ನಿ, ಇದರ ಬಗ್ಗೆ ನಾವು ಒಂದು ಜಸ್ಟ್ ಎಲ್ಲ ಲ್ಯಾಪ್ಟಾಪ್ಸ್ ನೋಡುವ. ಸೊ ಎಲ್ಲ ರೀತಿಯ ಟೆಕ್ನಾಲಜಿನೂ ತೋರಿಸ್ತೇನೆ, ಬನ್ನಿ ಸರ್.
Yes sir.
So ಇದು ನಮ್ಮ ಝೆನ್ ಬುಕ್ ಡಿಯೋ ಅಂತ ಹೇಳುವಂತ ಹೊಸ ಲಾಂಚ್.
ಹಾಂ,
ಬೆನಿಫಿಟ್ ಇದು ಯಾಕೆ, ಯಾರಿಗೆ ಬೆನಿಫಿಟ್ ಅಂತ ಹೇಳುವಂಥದ್ದು. ಸಿ, ಇದರಲ್ಲಿ ಎರಡು ಸ್ಕ್ರೀನ್ ಬರುತ್ತೆ.
Okay.
This is the best of tech. So ಇದರಲ್ಲಿ ಎರಡು ಸ್ಕ್ರೀನ್ ಬರುತ್ತೆ ಆ್ಯಂಡ್ ಡಿಟ್ಯಾಚಬಲ್ ಕೀಬೋರ್ಡ್ ಬರುತ್ತೆ.
ಓಹೋ ಹೋ ಓಕೆ.
ಸೊ ಇದೇನಾಗುತ್ತೆ, ನಿಮಗೆ ಈ ಥರನೂ ಓರಿಯಂಟೇಷನ್ ಇಡ್ಬೋದು.
ಹಾಂ.
ಸೊ ಈ ಥರ ಓರಿಯಂಟೇಷನ್ ಇಟ್ಟು ಈ ಎರಡು ಸ್ಕ್ರೀನನ್ನು ರನ್ ಮಾಡ್ಬೋದು.
ಓಕೆ.
ಸೊ ನಿಮಗೆ ಫ್ಲಿಪ್ ಮಾಡ್ಬೋದು ಕಂಪ್ಲೀಟ್ ಆಗಿ.
ಹಾಂ.
ಇದನ್ನು ಫ್ಲಿಪ್ ಇಟ್ಕೊಂಡು ನಿಮಗೆ ಫುಲ್ ಕಂಪ್ಲೀಟ್ ಇದನ್ನು ಆಪ್ರೇಟ್ ಮಾಡ್ಬೋದು. ಪ್ಲಸ್ ಇದನ್ನು ಲ್ಯಾಪ್ಟಾಪ್ ಥರನೂ ಈ ಥರ ಅಟ್ಯಾಚ್ ಮಾಡಿದರೆ this is laptop.
ಓಕೆ, ಅದರ ಮೇಲೆ keyboard. Okay, ಹಾಂ,
ಸೊ ಇದ್ರಲ್ಲಿ ನೋಡಿ, ಈಗ ಕೀಬೋರ್ಡ್ ಎಲ್ಲ ಕನೆಕ್ಟ್ ಆಗಿ ಈಗ ಏನೋ ನಾವು ಕಂಟೆಂಟ್ ವ್ಯೂ ಮಾಡಬೇಕು ಅಂತ ಹೇಳಿದರೆ ಇದನ್ನು ನಾವು ಈ ಥರ ಇಟ್ಕೊಂಡು ಕಂಪ್ಲೀಟ್ ವ್ಯೂ ಎರಡು ಎರಡು ಸ್ಕ್ರೀನ್ ಬರುತ್ತೆ.
Okay.
This is the technology.
Okay
So ಇದು ಹೈಯೆಸ್ಟ್ ಈಗ ಡಿಮಾಂಡೆಡ್ ಇದೆ, ಹೈಯೆಸ್ಟ್ ಮೂವಿಂಗ್ ಅಲ್ಲಿ ಇದೆ. ಸೊ ಇದು ಇದರಲ್ಲಿ ಇರುವಂತಹ ವಿಶೇಷತೆ, ಎರಡು ಸ್ಕ್ರೀನ್ ಇರುವಂಥದ್ದು ಇದರ ವಿಶೇಷತೆ.
ಓಕೆ ಸರ್, ಇದರ ಪ್ರೈಸಿಂಗ್ ಹೇಗೆ, ಎಷ್ಟರಿಂದ ಶುರು ಆಗುತ್ತೆ?
ಇದು ಒಂದು ಲಕ್ಷದ ಐವತ್ತು ಸಾವಿರದಿಂದ ಸ್ಟಾರ್ಟ್ ಆಗ್ತದೆ, ಅಪ್ ಟು ಮೂರು ಲಕ್ಷವರೆಗೆ ಇದೆ.
ಸ್ಟಾರ್ಟ್ ಆಗುತ್ತೆ.
ಇಲ್ಲಿ ತುಂಬಾ ಸೇಲ್ಸ್ ಆಗಿದೆ.
ಹಾಂ ಹಾಂ
ಈವನ್ I nine ಅಲ್ಲಿಯೂ ಸೇಲ್ ಆಗಿದೆ.
Okay.
I nine with thirty two G B RAM, two T B S S D ತನಕನೂ ಇದೆ. Starting from i i five ultra series. Ultra series ಅಂದ್ರೆ ಫೋರ್ಟೀನ್ತ್ ಜನ್ನಲ್ಲಿ ಇರುವಂಥ ಸೀರೀಸ್.
ಹ್ಞೂ
ಸೊ ಇದು ಇದರ ವಿಶೇಷತೆ.
Okay.
Even Evo platform, Evo certified platform ಅಲ್ಲಿ ಇದೆ. O L E D screens ಇದೆ.
ಹಾಂ
So this is the latest technology. ಹಾಗೆ ಬಂದಾಗೆ ನಮ್ಮದು ಹೈಯೆಸ್ಟ್ ಪ್ರೀಮಿಯಂ ಸೆಗ್ಮೆಂಟ್ ಅಂದರೆ ವಿವೋ ಬುಕ್ ಎಸ್ ಸೀರೀಸ್ ಅಂತ. ಇದು new launch, A I powered, R G B lights ಬಂದ್ಬಿಡುತ್ತೆ.
okay
ಸೊ ಇದು ಸಹ ಇವೋ ಪ್ಲಾಟ್ಫಾರ್ಮಲ್ಲಿ ಬಂದಿದೆ, ಸಿಕ್ಸ್ಟೀನ್ ಇಂಚ್ ಡಿಸ್ಪ್ಲೇ ಅಲ್ಲಿ ಬಂದಿದೆ. ನೋಡಿ, ಇಲ್ಲಿ ನಿಮಗೊಂದು ಬಟನ್ ಕಂಡಿರ್ಬೋದು. This is chat G P ಟಿಗೆ ಬರುವಂಥ A I button.
Okay ಹಾಂ
A I ಇದನ್ನು ನಿಮಗೆ ಯೂಸ್ ಮಾಡಿಕೊಂಡು you can you know completely program the A I. So ಇದು ಇದರ ಯಾವ ಅದರ್ ಬ್ರ್ಯಾಂಡ್, ಈಗ ನೀವು ಬೇರೆ ಬ್ರ್ಯಾಂಡ್ ಕಂಪ್ಯಾರಿಸನ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಬೇರೆ ಬ್ರ್ಯಾಂಡಲ್ಲಿ ಬಂದದೇ ಇಲ್ಲ, ಈ ಥರ ಟೆಕ್ನಾಲಜಿಯೇ ಬಂದಿರಲಿಲ್ಲ.
ಹಾಂ
ಸೊ ಇದು ಇದರ ವಿಶೇಷತೆ. ಸೊ ಇದೆಲ್ಲ ಚಾಸಿ ಎಲ್ಲ ತುಂಬ ಚೆನ್ನಾಗಿ ಬಂದಿರುತ್ತೆ. O L E D screen ನೋಡಿ, ಎಲ್ಲ ಮೆಟಲ್ ಬಾಡಿ, ಟೈಪ್ ಸಿ ಅಲ್ಲಿ ಎಲ್ಲ ಬಂದಿರುತ್ತೆ.
Okay.
ತುಂಬ slim and sleek. So Apple ತಗೊಳ್ತೇನೆ ಅಂತ ಹೇಳಿ ಇದ್ದವನಿಗೆ, ಇಲ್ಲ ನನಗೆ ಸಾಫ್ಟ್ವೇರ್ ಎಲ್ಲ ಖರ್ಚಾಗುತ್ತೆ, ನನಗೆ ಎಲ್ಲದಕ್ಕೂ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ ಅಂದರೆ this is the best in the laptop.
Okay
So ಇದು ಇದರ ವಿಶೇಷತೆ. ಇದು ಸ್ಟಾರ್ಟ್ ಫ್ರಮ್ ಒಂದು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ಒನ್ ಲ್ಯಾಕ್ ಫಾರ್ಟಿವರೆಗೆ ಇದೆ.
ಹಾಂ ಹ್ಞೂ
ಇದರಲ್ಲಿ ತರ್ಟಿ ಟು ಜಿ ಬಿ ರ್ಯಾಮಲ್ಲಿ ಬಂದಿರುತ್ತೆ.
ಓಕೆ.
ಬಂದವರಿಗೆ ನಾವು ತೋರಿಸ್ಬೋದು ಹಾಗೆ. ಸೊ ಇದು ನಮ್ಮದು ಟಫ್ ಅಂತ. ಇದು ಎಲ್ಲ ರೀತಿಯ ಪ್ರತಿಯೊಬ್ಬ ಮಗುವಿನ ಅಥವಾ ಹುಡುಗರ ಬಾಯಲ್ಲಿ ಏನು TUF TUF gaming.
ಹಾಂ, ನನ್ನ ಹತ್ರ ಇರೋದು ಅದೇ.
Yes, so this is TUF gaming laptop ಅಂತ.
ಹಾಂ
ಇದು ರಿಯಲಿ ಸ್ಟರ್ಡಿ ಲ್ಯಾಪ್ಟಾಪ್, ಹೈಯೆಸ್ಟ್ ಮೂವಿಂಗು, ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ.
ಹಾಂ
ಆರ್ ಜಿ ಬಿ ಲೈಟ್, ಕಸ್ಟಮರಿಗೆ ಫ್ರೆಂಡ್ಲಿ ಬಜೆಟಲ್ಲಿ.
ಹಾಂ
ಇಲ್ಲ ನನಗೆ ಐವತ್ತು ಸಾವಿರದ ಲ್ಯಾಪ್ಟಾಪ್ ಬೇಕಪ್ಪ, ಹೈ ಎಂಡ್ ಲ್ಯಾಪ್ಟಾಪ್ ಬೇಕು, ನಂಗೆ ಆರ್ ಜಿ ಬಿ ಲೈಟ್ ಜಿಗ ಜಿಗ ಉರಿಬೇಕು, ಅದರಲ್ಲಿ ಒನ್ ಫಾರ್ಟಿ ಫೋರ್ ಹರ್ಟ್ಸಿನ ಸ್ಕ್ರೀನ್ ಬೇಕು, four G B graphic card ಬೇಕು ಅಂಥವರಿಗೆ ಹೇಳಿ ಮಾಡಿಸಿದಂಥ ಪ್ರಾಡಕ್ಟ್.
ಹಾಂ ಹಾಂ ಲ್ಯಾಪ್ಟಾಪ್. ಹಾಂ, ಸೊ ನನ್ನ ಹತ್ರ ಇರೋದು ನೈಂಟಿ ಪ್ಲಸ್ ಇದ್ದು, ನಾನು ಸ್ವಲ್ಪ ಹೈ configuration ತಗೊಂಡಿದ್ದೇನೆ.
ಸೊ ಎಸ್, ನೀವು I seven ಅಲ್ಲಿ ಹೋಗಿದ್ದೀರಾ, ಹಾಗಾಗಿ ಇದು ಸೊ ಇದರಲ್ಲಿ ಬರುತ್ತೆ up to one lakh seventy ತನಕನೂ ಬಂದಿದೆ.
ಹೌದು ಹೌದು. ಹಾಂ ಹಾಂ, ಫಿಫ್ಟಿ ತೌಸಂಡಿಂದ.
So laptop yes one lakh ಸೆವೆಂಟಿಯವರೆಗೂ ಸಹ ಪ್ರಾಡಕ್ಟ್ಸ್ ಇದೆ.
ಓಕೆ ಓಕೆ
ಸ್ಟಫ್ ಸೀರೀಸ್ ಅಂತ ಇದು ಎಲ್ರಿಗೂ ನೋನ್ಡ್ ಪ್ರಾಡಕ್ಟ್.
ಓಕೆ.
ಇದರಲ್ಲಿ ಎಲ್ಲ ಸೀರೀಸು ನಮ್ಮ ಹತ್ರ ಸ್ಟಾಕ್ ಅಲ್ಲಿ ರೆಡಿ ಇದೆ.
ಹಾಂ, ಇಲ್ಲ ಸರ್, ನಾನು ಬೇರೆ ಯಾವುದೇ ಬ್ರ್ಯಾಂಡ್ ಬಗ್ಗೆ ಇದು ಮಾಡಲ್ಲ, ಯಾಕಂದ್ರೆ ನಮ್ಮ ಸಂಬಂಧಿಕರು ಅಥವಾ ನನ್ನ ಮನೆಯಲ್ಲಿ ಬೇರೆ ಬೇರೆ ಬ್ರ್ಯಾಂಡನ್ನು ಯೂಸ್ ಮಾಡ್ತಾರೆ.
Correct,
ಆದರೆ ನಾನು ವೈಯಕ್ತಿಕ ತಗೊಳ್ಬೇಕು ಅಂದಾಗ ಎಷ್ಟೋ ರಿವ್ಯೂಗಳನ್ನು ನೋಡಿ, ಎಷ್ಟೋ ಜನರ ಹತ್ರ ಕೇಳಿ ಕಡೆಗೆ ಆಯ್ಕೆ ಮಾಡಿದ ಮಾತ್ರ ಇದನ್ನೇ.
super super. ಹೌದು, ಮೇ ಬಿ ನೀವು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರ್ಬೋದು.
ಹಾ ಹಾ ನಾನು ಎರಡು ವರ್ಷ ಆಯ್ತು ಸರ್. ನಂಗೆ ಎರಡು ವರ್ಷದಲ್ಲಿ ಒಂದು ಸಲ ಕಂಪ್ಲೇಂಟ್ ಬಂದಿಲ್ಲ.
Yes,
ಆ, ಒಂದು ಸಲವೂ ಕೂಡ ನಂಗೆ ಕಂಪ್ಲೇಂಟ್ ಬಂದಿಲ್ಲ.
wow, awesome awesome awesome, correct.
ಅದಕ್ಕೆ ಒಂಚೂರು ಅಭಿಮಾನ ಅಷ್ಟೇ.
ಹಾಗೆ ಟಫ್ ಅಂದ್ರೆ it is tough series laptop ಹಾಗೆ.
ಹಾ
ಸೊ ಇದು ಆರ್ ಒ ಜಿ ಆಲೆ ಅಂತ, ಇದು ಜನರಿಗೆಲ್ಲ ಗೊತ್ತಿದೆ, ಆ, ಮಣಿಪಾಲದ ಮಕ್ಕಳು ತುಂಬಾ ತಗೊಳ್ತಾರೆ. It is purely gaming console.
ಹಾ Okay.
ಈಗ ಇದರಲ್ಲಿ ನೋಡಿ ನೀವು ಎಲ್ಲ ಬಟನ್ಸು, ಎಲ್ಲ ಆರ್ ಜಿ ಬಿ ಎಲ್ಲ, ನಾನು ಗೇಮ್ ಆಡ್ತೇನೆ, ಹೈ ಎಂಡ್ ಗೇಮ್ ಮಾಡ್ತೇನೆ, ನಂಗೆ ಗೇಮ್ಸ್ ಮಾತ್ರ ನನ್ನ ಕನ್ಸರ್ನ್ ಅಂತ ಹೇಳುವವನು ಒಂದು ಸ್ವಲ್ಪ ಇದರ ಪಾಯಿಂಟ್ ಆಫ್ ವ್ಯೂಗೆ ಮಕ್ಕಳಿಗೆ ಗೇಮ್ಸ್ ಕೊಡಬೇಕು, ತಾನು ಕಣ್ಣಿಗೆ ಸ್ಟ್ರೈನ್ ಆಗಬಾರ್ದು ಅಂತಾರೆ. I safe retina display ಇದೆ, ಇದರಲ್ಲಿ ಆಟ ಆಡೋದು ಬೆಟರ್.
ಹಾ ಮೊಬೈಲಲ್ಲಿ ಆಡೋದಕ್ಕಿಂತ ಇದರಲ್ಲಿ ಓಕೆ ಓಕೆ ಶುರು ಆಗತ್ತೆ.
ಇದು ಐವತ್ತು ಸಾವಿರದಿಂದ ಶುರು ಆಗುತ್ತೆ.
ಓಕೆ.
ಹೌದು.
ಹಾ
ಸೊ ಇದು ನಮ್ಮ ಆರ್ ಒ ಜಿ ಅಲ್ಲಿ, ಆರ್ ಒ ಜಿ ಅಂದ್ರೆ ರಿಪಬ್ಲಿಕ್ ಆಫ್ ಗೇಮರ್ಸ್ ಹೇಳುವ ಸೀರೀಸ್ ಅಲ್ಲಿ ಜಫಾರಸ್ ಅಂತ ಸ್ವಲ್ಪ ಹೈಯರ್ ಎಂಡ್ ಸೀರೀಸ್.
ಹಾ
ಈಗ ಜನರಿಗೋಸ್ಕರ, ಜನರು ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೋಸ್ಕರ ಕಮ್ಮಿ ಬಜೆಟ್ ಅಲ್ಲಿ ತಂದಿದ್ದಾರೆ.
ಓಕೆ.
ಸೊ ಇದು ತುಂಬಾ ಕಮ್ಮಿಗೂ ಸ್ಟಾರ್ಟ್ ಆಗ್ತಾ ಇದೆ, ಈಗ ಎಪ್ಪತ್ತು ಸಾವಿರದಿಂದ ಸ್ಟಾರ್ಟ್ ಆಗ್ತಾ ಇದೆ.
ಹ್ಞೂ
ಈ ಸೇಮ್ ಸೀರೀಸ್ ಹೋದ್ರೂ ಸಹ ನಿಮಗೆ ಏಯ್ಟಿ ಫೈವ್ಗೆ ಬರ್ತಾ ಇದೆ.
ಓಕೆ.
ಸೊ ಇದೆಲ್ಲ ಲಿಕ್ವಿಡ್ ಮೆಟಲ್, ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇದ್ದಾಗೆ ಇದು ಲಿಕ್ವಿಡ್ ಮೆಟಲ್ ಹೇಳುವಂತ ಟೆಕ್ನಾಲಜಿ ಅಡಾಪ್ಟ್ ಆಗಿದೆ.
ಓಕೆ.
ಅದರಲ್ಲಿ ಸ್ವಲ್ಪ ವೇರಿಡ್ ಚೇಂಜಡ್ ಅಂತ ಹೇಳಿದ್ರೆ R O G Flow X ಅಂತ.
ಓಕೆ.
ಇದು thinnest laptop, just one K G weight, thinnest laptop, fully convertible, fully convertible, high end.
ಹಾಂ
ಇಲ್ಲ ನೋಡಿ, ಇದರಲ್ಲಿ ಇವನ್ ಎಕ್ಸ್ಟರ್ನಲ್ ಗ್ರಾಫಿಕ್ ಕಾರ್ಡ್ ಕೂಡ ಹಾಕ್ಬೋದು.
ಹಾಂ ಹಾಂ
This is the slot, external graphic card ಹಾಕ್ಲಿಕ್ಕೂ slot ಇದು. ಸೊ ಇದು ಬೆನಿಫಿಟ್ ಯಾರಿಗೆ ಅಂದರೆ, ಎಕ್ಸಾಂಪಲ್ ಈಗ ನಿಮಗೆ, ನೀವು ಕೀಪ್ ಆನ್ ಟ್ರಾವೆಲಿಂಗ್ ಅಲ್ಲಿ ಇರ್ತೀರಾ, ನೀವು ಎಡಿಟಿಂಗ್ ಮಾಡ್ತೀರಾ, ನೀವು ಡಿಸೈನಿಂಗ್ ಮಾಡ್ತೀರಾ, ಎಡಿಟಿಂಗ್ ಮಾಡ್ತೀರಾ, ಗೇಮ್ಸ್ ಆಡ್ತೀರಾ, ಇವರೆಲ್ಲ ಒಂದು ಸೆಗ್ಮೆಂಟ್ನ ಪೀಪಲ್ ಸರ್.
ಹಾಂ ಹಾಂ
ಸೊ ಇಂಥ ಜನರಿಗೆ ಇಲ್ಲ ನಂಗೆ ವೆಯ್ಟ್ ಆಗುತ್ತೆ, ಆ ಟಫ್ ಸೀರೀಸ್ ವೆಯ್ಟ್ ಆಗುತ್ತೆ, ಇದು ವೆಯ್ಟ್ ಆಗುತ್ತೆ, ಲೈಟ್ ವೆಯ್ಟ್ ಬೇಕು, ಕಾರ್ಬನ್ ಟೈಪ್ನ ಬಾಡಿ ಬೇಕು, ಟಚ್ ಸ್ಕ್ರೀನ್ ಬೇಕು, all in one laptop ಇದು.
ಹಾಂ okay. ನಾವು ಆ ಟ್ರಾವೆಲ್ ಲಾಗ್ ಮಾಡುವಾಗ ಅಥವಾ ತುಂಬ ದೂ ದೂರದ ಜರ್ನಿಗೆ ಎಡಿಟಿಂಗ್ ಮಾಡುವವರಿಗೆ.
ಎಸ್, ಎಡಿಟಿಂಗ್ ಮಾಡುವವರಿಗೆ ಹೇಳಿ ಮಾಡಿಸಿದೆ, ಯಾಕಂದ್ರೆ ಹೈ ಎಂಡ್ ಗ್ರಾಫಿಕ್ಕು ಇದೆ, ಎಟ್ ಲೈಟರ್ ವೆಯ್ಟ್ ಅಲ್ಲಿಯೂ ಇದೆ.
ಹಾಂ Okay.
So this is why why Asus ಜನರು ಪ್ರಿಫರ್ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ, ಕಸ್ಟಮರ್ನ ಬೇಗ ಥಿಂಕ್ ಮಾಡಿದ್ದಾನೆ.
ಹಾಂ
ಹೈಯರ್ ಎಂಡ್ ಲ್ಯಾಪ್ಟಾಪ್ ಹೇಳಿದ ಕೂಡಲೇ ಬಲ್ಕಿ ವೆಯ್ಟ್ ಎಲ್ಲ ಬಂದ್ಬಿಡುತ್ತೆ.
ಹಾಂ
ಸೊ ಥಿನ್ ಲೈಟ್ ವೆಯ್ಟ್ ಅಲ್ಲಿ ಇರುವಂತಹ ಸೆಗ್ಮೆಂಟ್ ಅಂದ್ರೆ ಈ ಲ್ಯಾಪ್ಟಾಪ್.
ಓಕೆ ಓಕೆ
ಸೊ ಹಾಗೆ ನಮ್ಮ ಹತ್ರ ಆಲ್ ಇನ್ ಒನ್ ಇದೆ, ಇಲ್ಲ ನಮ್ಮ ಹತ್ರ ಆಫೀಸ್ ಸೆಟಪ್ ಇದೆ. ಆ, ನೋಡಿ ಮೆಟಲ್ ಸಿಯಾಸಿಯಲ್ಲಿ ಇದು ಆಪಲ್ ತರನೇ ನಿಮಗೆ ಲುಕ್ಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾನೆ.
ಹಾಂ
Twenty twenty four inch screen ಅಲ್ಲಿ ಎಲ್ಲ. ಆ, ಅದೇ ಈಗ ನೀವು ಜನರು ಬಂದ್ರೆ ನಾನು ಎಲ್ಲರಿಗೂ ಡಿಟೇಲ್ಡ್ ಆಗಿ ತೋರಿಸ್ಬಿಡ್ತೇವೆ.
ಓಕೆ.
ಸೊ ನಮ್ಮ ಹತ್ರ ಅದಕ್ಕೆ ಟೀಮ್ ಇದೆ. ಇದೆಲ್ಲ ವಿವೋ ಬುಕ್ ಬೇಸಿಕ್ ಸೀರೀಸ್ಗಳು. ಇದ್ರ ಇದರಲ್ಲಿ ನಿಮಗೆ ಅದೇ this starts from thirty thousand ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ ತರ್ಟಿ ತೌಸಂಡಿಂದನೇ ಇದೆ. ಹಾಂ
ಎಸ್, ತರ್ಟಿ ತೌಸಂಡ್ ಇಂದ ಅಪ್ ಟು ಏಯ್ಟಿ ತೌಸಂಡ್ ವರೆಗೆ ಬರುತ್ತೆ. ಮತ್ತೆ ನಿಮಗೆ ಗೊತ್ತಿದೆ ನಾವೆಲ್ಲ ಉಡುಪಿಯವರು. ಸೊ ಉಡುಪಿ, ಕಾರ್ಕಳ, ಹೆಬ್ರಿ, ಈಚೆ ಕುಂದಾಪುರವರೆಗೂ ಎಲ್ರಿಗೂ ಫೈನಾನ್ಸ್ ಅವೈಲೇಬಲ್ ಇದೆ ಸರ್.
ಹಾಂ ಓಕೆ. ಹಾಂ
ಹಾ, ಅಪ್ ಟು ಈಗ H D F C finance ಅಲ್ಲಿ ಹೋಗ್ತಾರೆ ಅಂತ ಹೇಳಿದ್ರೆ ಈಗೇನೋ ಹೊಸತು ಬಂದಿದೆ ಅಂತೆ, ಟ್ವೆಂಟಿ ಫೋರ್ ಮಂತ್ಸ್ ಅಂತೆ.
ಹಾಂ
ಟ್ವೆಂಟಿ ಫೋರ್ ಮಂತ್ಸಿಂದು ಸಹ ನಮ್ಮ ಹತ್ರ ಇ ಎಮ್ ಐ ಜನರಿಗೆ ತಗೊಳ್ಬಹುದು.
ಸರ್, ಹಿಂದೆ ಆ, ಇದು ಒಂದು ಕೊರತೆ ಇತ್ತು ಸರ್.
ಹಾ,
ಏನ್ ಗೊತ್ತಾ, ನಾವು ಉಡುಪಿಯಲ್ಲಿ ಅಂದ್ರೆ ನಮ್ಗೆ ಕಾರ್ಕಳ ಭಾಗದಲ್ಲೆಲ್ಲ ಇಷ್ಟು ಅಡ್ವಾನ್ಸ್ಡ್ ಇದೆಲ್ಲ ಸಿಗಲ್ಲ.
ಕರೆಕ್ಟ್, ಹೌದು,
ಹಾಗೆ ನಾವು ಇಲ್ಲಿ ಬಂದ್ರೆ ನಮ್ಗೆ ಆ ಇ ಎಂ ಐ ಫೆಸಿಲಿಟಿ ಅಷ್ಟು ದೂರಕ್ಕೆ ಕೊಡಲ್ಲ.
ಕರೆಕ್ಟ್, ಎಕ್ಸಾಕ್ಟ್ಲಿ, ಹತ್ತು ಕಿಲೋಮೀಟರ್ ಈಗ ಕರೆಕ್ಟ್, ಎಕ್ಸಾಕ್ಟ್ಲಿ ಅವೈಲೇಬಲ್ ಇದೆ.
ಏನು ಹತ್ತು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಅಂತ. ನಾವೆಲ್ಲ ಮೂವತ್ತು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಇರುವವರಿಗೆ ಹಾ ಇಲ್ಲಿ ಈಗ ಅದೆಲ್ಲ ಸಿಗತ್ತೆ. ಹಾ
ಇಲ್ಲಿ ಸಾಧಾರಣ ಆಸ್ ಪರ್ ಈಗ ಮಂಗಳೂರಿಗೆ, ನಮಗೆ ಮಂಗಳೂರಲ್ಲಿ ಆಫೀಸ್ ಇದೆ.
ಹಾ
ಸೊ ಉಡುಪಿಯ ಲೆಕ್ಕಕ್ಕೆ ನೀವು ಬಂದ್ರೆ ಉಡುಪಿಯ ಪಾಸ್ ಪಾಸಿನ ಈ ಸೆವೆಂಟಿ ಫೈವ್ ಕಿಲೋಮೀಟರ್ಸ್ನವರೆಗೆ ಸಿಬಿಲ್ ಇದ್ರೆ hundred percent E M I ಆಗುತ್ತೆ sir.
ಹಾ E M I ಆಗತ್ತೆ.
ಹಾ, hundred percent E M I ಅಲ್ಲಿ ಕಷ್ಟ ಜನರು ಬಂದು ತಕೊಂಡು ಹೋಗ್ಬೋದು.
ಹಾ, ಓಕೆ.
ಆಮೇಲೆ ಮೋರ್ಲಿ ಬಲ್ಲಿ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ, ಏನ್ new technology. Every time we keep we ASUS keep new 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 technology. So ಬಂದು ನೋಡಿದ್ರೆ it is a very good experience.
ಹಾ.